ಅಭಿವೃದ್ಧಿಯ ಬಗ್ಗೆ ಉತ್ಕಟ ಇಚ್ಛೆಯನ್ನ ಹೊಂದಿರುವಂತ ಶ್ರೀಯುತ ಮಧು ಬಂಗಾರಪ್ಪನವರ ಅಮೃತ ಹಸ್ತದಿಂದ ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ. ಶಾಲೆಗಳಿಗೆ ಪೂರೈಕೆ ಮಾಡುವಂತ ವಿಶೇಷ ಯೋಜನೆಗಳನ್ನ ತಮ್ಮ ಇಲಾಖೆಯಲ್ಲಿ ನಿರ್ವಹಿಸಿರುವಂತ ಮಾನ್ಯ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಈ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳ ಕೈಯಿಂದ ತಮ್ಮ ಇಲಾಖೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಸರ್ಕಾರಿ ಶಾಲೆಯ ಮಕ್ಕಳ ಕೈಯಿಂದಲೇ ಸರ್ಕಾರಿ ಶಾಲಾ ದತ್ತು ಸ್ವೀಕಾರ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಉದ್ಘಾಟಿಸುವಂತ ಔದಾರ್ಯವನ್ನ ಮೆರೆದಿದ್ದಾರೆ.
ಶಾಲೆ ಅಂತ ಹೇಳಿದ್ರೆ ಅದು ಅರಿವಿನ ಅರಮನೆ ಹೆಬ್ಬಾಗಿಲು, ಲೋಕ ಕಲ್ಯಾಣಕ್ಕಾಗಿ ತೆರೆದಿಟ್ಟ ವಿಚಾರದ ಅಮೃತ ಕ್ರಮ ಅಂತ ಭಾವಿಸ್ತೇವೆ. ಹಾಗಾಗಿ ವಿದ್ಯೆ ಸಮರಸವಾಗಿ ಸಾಮರಸ್ಯದ ಬದುಕಿಗೆ ಅದನ್ನ ಅಣಿಗೊಳಿಸಬೇಕು. ಓದು ಜಾರುವ ಜಾಗದಲ್ಲಿ ಜಾಗೃತಿ ಮೂಡಿಸಬೇಕು. ಶಿಕ್ಷಣ ಬದುಕಿನ ಏರುಮಟ್ಟವನ್ನು ಪರಿಸರ ಸಾಗಬೇಕಂತೆ. ಈ ಸಮಾಜದ 110 ವರ್ಷಗಳ ಹಿಂದೆ ಈ ಸಮಾಜದ ಕಟ್ಟಕಡೆಯ ಮಗು ಅಕ್ಷರ ಪ್ರಪಂಚಕ್ಕೆ ತೆರೆದುಕೊಳ್ಬೇಕು. ಒಂದಷ್ಟು ಸಂಸ್ಕಾರ ಮತಿಗಳ ಇಡಿಗಂಟನ್ನ ಈ ಸಮಾಜಕ್ಕೆ ಅರ್ಪಿಸಬೇಕು ಅನ್ನೋ ಚಿಂತನೆ ಇಟ್ಕೊಂಡು ಆ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ವ್ಯವಸ್ಥೆ. ಇವತ್ತು ಎಲ್ಲ ಒಂದ್ ಕಡೆ ಸರ್ಕಾರಿ ಶಾಲೆಗಳು ನಮ್ಮನ್ನು ಕೈ ಬಿಟ್ಟು ಹೋಗುವಂತ ಕಾಲಘಟ್ಟದಲ್ಲಿ ಗೋವಿಂದ ಪೂಜಾರಿ ಒಂದು ಸಂಕಲ್ಪ ಮಾಡ್ತಾರೆ, ಈ ಊರಿಗೆ ಏನನ್ನಾದ್ರೂ ನಾನು ಮಾಡಬೇಕು, ಈ ಊರಿನ ಋಣವನ್ನು ತೀರಿಸಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ನಾನು ಆ ಎಲ್ಲ ಕಡೆ ಹೇಳುವಂತ ಹೇಳಿದ್ರೆ, ಒಂದು ಊರಲ್ಲಿ ಹುಟ್ಟಬೇಕು, ಬೆಳಿಬೇಕು, ನಾವೆಲ್ಲ ಒಂದಾಗಿರ್ಬೇಕು ಅಂತೇಳಿ ಯಾವುದೋ ಒಂದು ಋಣ ನಮ್ಮನ್ನು ಕಟ್ಟಿ ಹಾಕ್ತದೆ. ಅದು ಕೇಳ್ತಾರೆ, ಹೆತ್ತ ಸೂತಕವು 10 ದಿನ ಪರ್ಯಂತ, ಸತ್ತ ಸೂತಕವು 11 ದಿವಸ, ಮತ್ತೆ ಋಣ ಸೂತಕವು ಜನ್ಮ ಜನ್ಮಾಂತರದಿ, ಎತ್ತ ಹೋದರು ಬಿಡದು ಬೆನ್ನತ್ತಿ ಬೋಧೆನ್ನುವಂತೆ ಆ ಋಣನ ಕಟ್ಟಿ ಹಾಕಿರುವುದಂದ್ರೆ ನಾವೆಲ್ಲರೂ ಒಂದಾಗಿದ್ದೀವಿ. ಹಾಗಾಗಿ ನಾನು ಜಾಸ್ತಿ ಮಾತಾಡಿ ಹೋಗುದಿಲ್ಲ. ಮಾತು ಶಬ್ದಗಳ ಸೂತಕ ಆಗಬಾರ್ದಂತೆ, ಅದು ಬದುಕಿನ ಭರವಸೆ ಸಾಧ್ಯತೆ ಕೂಡ ಆಗ್ಬೇಕಂತೆ, ಸೂತಕದ ಮನೆಯೊಳಗೆ ಹಬ್ಬ ನಾಡು ಬರ್ಬೇಕಂತೆ. ಇವತ್ತು ಈ ಒಂದು ಸಂಭ್ರಮದ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೀವಿ. ಈ ಸಂಭ್ರಮ ತಮ್ಮ ಬದುಕಿನ ಹಾಡಿನ ನಿತ್ಯ ಪಲ್ಲವಿ ಆಗಬೇಕು. ಮತ್ತೆ ಮತ್ತೆ ಈ ಐಭೋಗ ವೈಭೋಗ ತಮ್ಮ ಬದುಕಲ್ಲಿ ಅನುರಣಿಸುವಂತೆ ಮಾಡಬೇಕೆನ್ನೋ ಪ್ರಾರ್ಥನೆ ಮಾಡ್ತಾ, ವೇದಿಕೆ ಮೇಲೆ ತುಂಬಾ ಜನರಿದ್ದಾರೆ, ಎಲ್ಲ ಹಿರಿಯರು, ಶ್ರೇಷ್ಠರು, ಗಣ್ಯರು, ಮಾನ್ಯರಿದ್ದಾರೆ. ಒಂದ್ ಕಡೆ ಹೇಳ್ತಾರೆ, ಅರಿತವರ ಜೊತೆಯಲ್ಲಿ ಇರುತ್ತಿರುಳು ಅನುದಿವಸ, ಹೊರೆಯಾಗದಿ ಬದುಕು ಭುವನದಲ್ಲಿ, ದೊರೆತ ಭಾಗ್ಯಗಳೆಲ್ಲ ನೊರೆಯ ಬುರುಜುಗಳಲ್ಲ, ತೊರೆಯಾಳ ಗರ್ಭವು ತಿಳಿದು ನೋಡೋಣ ಇಂಥ ಸಜ್ಜನರ ಕೂಟ ನಮ್ಮ ಬದುಕೊಂದಷ್ಟು ಸಂಭ್ರಮವನ್ನು ಸಂತೋಷ ಕೊಡುವಂತೆ ಈ ಸಂಭ್ರಮ ಹೀಗೆ ಮುಂದುವರಿತಿರಲಿ. ಹಾಗೆ ಉತ್ತರೋತ್ತರ ಅಭಿವೃದ್ಧಿಯನ್ನ ನಮ್ಮ ಬಾಬು ಗೋವಿಂದ ಪೂಜಾರಿ ಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಸಭೆಗೆ ವಂದಿಸಿ ನನಗೆ ಮುಂದೆ ಹೋಗ್ಲಿಕ್ಕೆ
ಖುಷಿ ಆಗುತ್ತೆ ಸರ್, ನಿಮ್ ಜೊತೆ Madhu Bangarappa ಅವ್ರ ಜೊತೆ ನಾನು ವೇದಿಕೆ ಹಂಚ್ಕೊಳ್ತಾ ಇದ್ದೀನಿ. ಅವ್ರದ್ದು ಒಂದು ಡೆಂಟಲ್ ಕಾಲೇಜ್ ಇದೆ, ನಾನು ಪೀಡಿಯಾಟ್ರಿಕ್ ಡೆಂಟಿಸ್ಟ್. ಸೊ ಹಾಗಾಗಿ ನನ್ನ ಅವರ ಸಂಬಂಧ ಬಹಳ ವರ್ಷಗಳದು. ಬಟ್ ಸರ್, ನಿಜ ಹೇಳ್ತೀನಿ, ಸರ್ಕಾರಿ ಶಾಲೆಗಳು ಕೈ ಬಿಟ್ಟು ಹೋಗ್ತಾ ಇದ್ದಾವೆ. ನೀವು ಬಂದಿದ್ದೀರಾ, ಒಂದು ಆ ಗೋಲ್ಡನ್ ಮಾರ್ಕ್ ಅಂತ ಒಂದು ಮಾರ್ಕ್ ಮಾಡಿ. ಕನ್ನಡ ಮಕ್ಕಳು ಯಾರಿಗೇನು ಕಡಿಮೆ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳು ಸಹ ಕನ್ನಡದಲ್ಲಿ ಓದಿ, ಕನ್ನಡ ಮೀಡಿಯಂ ಅಲ್ಲಿ ಓದಿರೋದು ದೊಡ್ಡ ದೊಡ್ಡವರು. ಇವತ್ತು ನೀವು ಯಾರನ್ನಾರು ತಗೊಳ್ಳಿ, I mean Supreme Court judge ಆದವರು ಸಹ ಕನ್ನಡದಲ್ಲಿ ಓದಂತ ಮಕ್ಕಳು. ಇನ್ಫೋಸಿಸ್ ಬಹಳ ದೊಡ್ಡ IT ಕಂಪನಿನ ಎಸ್ಟಾಬ್ಲಿಷ್ ಮಾಡಿದಂತ ನಾರಾಯಣ ಮೂರ್ತಿ ಅವರು ಕನ್ನಡ ಮೀಡಿಯಂ ಅಲ್ಲಿ ಓದೋರು. ಕನ್ನಡ ಮಕ್ಕಳಿಗೆ ತುಂಬಾ ಶಕ್ತಿ ಇರುತ್ತೆ, ಅಭಿಮಾನ ಇರುತ್ತೆ, ಬಹಳ ಕಷ್ಟದಿಂದ ಬಂದಿರ್ತಾರೆ. ನಿಮಗೆ ಆ ಒಂದು ವಾತಾವರಣ, ಆ ಒಂದು ಸೌಕರ್ಯ ಕೊಟ್ರೆ ಸರ್, ಕನ್ನಡದ ಮಕ್ಕಳು ಬಹಳ ಎತ್ತರಕ್ಕೆ ಬೆಳೀತಾರೆ ಸರ್. ನಿಜವಾಗ್ಲೂ Govinda Babu Poojari ಅವರು ಬಹಳ ದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾನು ಸಹ ಕೈ ಜೋಡಿಸ್ತೇನೆ. ನಾನೊಂದು ಹಳ್ಳಿಯಿಂದ ಬಂದಂತ ಹೆಣ್ಮಗಳು, ಶಿಕ್ಷಣ ಬಹಳ ಮುಖ್ಯ. ಈ ಶಿಕ್ಷಣ ನಾನು ನಮ್ಮ ತಂದೆ ನನ್ನನ್ನು ಓದಿಸಿದ್ರು. ನನ್ನನ್ನು ಓದಿಸಿದ್ದಕ್ಕೆ ನಾನು ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷ ಆಗಿ ಈ ವೇದಿಕೆ ಹತ್ತಿದ್ದೇನೆ. ನೀವೆಲ್ಲ ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿಗೆ ಶಿಕ್ಷಣ, ಒಳ್ಳೆ ಶಿಕ್ಷಣ ಸಿಗ್ಬೇಕು. ಅವರು ಈ ತರ ವೇದಿಕೆ, ಹಲವಾರು ವೇದಿಕೆ ಹತ್ತಿ ಈ ಊರಿನ ಹೆಸರನ್ನ ಎತ್ತರಕ್ಕೆ, ಎತ್ತುಂಗಕ್ಕೆ ತಗೊಂಡೋಗ್ಲಿ ಅಂತ ಹಾರೈಸಿ ಆಶಿಸ್ತಾ.
ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ಇವತ್ತು ಬೆಳಗ್ಗೆ ಶುರು ಮಾಡಿದ್ವಿ. ಏನಂತ ಹೇಳಿದ್ರೆ, ನಾನು ಎಲ್ಲಿಂದ ಓದಿರ್ತೀನಿ, ಆ ಶಾಲೆಯಿಂದ ನಾನು ಎಷ್ಟು ಮೇಲೆ ಬಂದಿರ್ತೀನಿ. ಅದಕ್ಕೆ ನಾನು ಹೇಳೋದು, ಆ ಸರ್ಕಾರಿ ಶಾಲೆಯನ್ನ ಮರಿಬೇಡಿ. ಈ ಹಂತಕ್ಕೆ ಬರೋ ಕಾರಣ ಯಾರು ಅಂತ ಹೇಳಿದ್ರೆ, ಹೆತ್ತವರು ನಿಮ್ಮ ತಂದೆ ಇರ್ಬೋದು, ಆದ್ರೆ ನಿಮಗೆ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದೇ ಸರ್ಕಾರಿ ಶಾಲೆಯನ್ನ ಅಂತ ಮರಿಬೇಡಿ. ಅದನ್ನ ಒಂದು ಸತಿ ತಿರುಗಿ ನೋಡಿ, ನಿಮ್ಮ ಆ ಋಣಕ್ಕೆ ಕಾಯ್ತಾ ಇರ್ತದೆ. ನಾನು ಅದಕ್ಕೆ ಈ ವರ್ಷ ಅಂದ್ರೆ ಈ ಅಕಾಡೆಮಿಕ್ ಇಯರ್ ಮೇ ಎಂಡಿಂದ ಮುಂದಿನ ವರ್ಷ 25 ಮೇ ಎಂಡ್ ಒಳಗೆ ಒಂದೇ ವರ್ಷದಲ್ಲಿ ಮೇಲ್ದರ್ಜೆಗೆ ಕೆಪಿಎಸ್ ಶಾಲೆಗೆ ಮೇಲ್ದರ್ಜೆಗೆ ತರ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಇನ್ನು 3 ವರ್ಷದೊಳಗೆ ಸುಮಾರು 6,000 ಗ್ರಾಮ ಪಂಚಾಯತಿಗಳು ಬರ್ತವೆ ಇಡೀ ರಾಜ್ಯದಲ್ಲಿ. 6,000 ಗ್ರಾಮ ಪಂಚಾಯತಿ, 2 ಗ್ರಾಮ ಪಂಚಾಯತಿಗೆ ಒಂದು KPC college, KPS ಶಾಲೆ ರೀತಿಯಲ್ಲಿ 3,000 ಶಾಲೆಯನ್ನ ಇನ್ನು 3 ವರ್ಷದೊಳಗೆ ನಾವು ಮಾಡ್ತೀವಿ ಅಂತಕ್ಕಂಥದ್ದು ವಿಶ್ವಾಸವನ್ನ ನೀವೆಲ್ಲರೂ ಕೂಡ ಇಟ್ಕೊಳ್ಬೇಕು. ನಾನು ಎಲ್ಲೇ ಹೋದ್ರೂ ಹೇಳ್ತೀನಿ, ಯಾಕಂದ್ರೆ ನಾಳೆ ನೀವು ನೋಡಿ ಬದಲಾವಣೆ ಹೆಂಗೆ ಬರ್ತದೆ, ಸ್ವಲ್ಪ ಸಮಯ ಬೇಕಷ್ಟೆ. ನಾವು ಯಾವತ್ತೂ ಕೂಡ ಒಂದು ಕಾರ್ಯಕ್ರಮ ಮಾಡಿದಾಗ ರಾಜಕೀಯ ವ್ಯವಸ್ಥೆಯನ್ನು ಬಿಟ್ಟು ಸಾಮಾಜಿಕ ಚಿಂತನೆ, ಈ ದೇಶದ ಪ್ರಗತಿ ಎಲ್ಲಿ ಹೋಗ್ತದೆ ಅಂತ ಹೇಳಿ ಅದಕ್ಕೆ ನಾವು ಯಾವತ್ತೂ ಕೂಡ ಆ ದಿಕ್ಕಿನಲ್ಲಿ ಯೋಚನೆ ಮಾಡಿದಾಗ ಅದು ನನಗನ್ಸುತ್ತೆ ನಮ್ಮ ಮಕ್ಳಿಗೂ ಅದು ಒಳ್ಳೇದು. ಇಲ್ಲಾಂದ್ರೆ ನಾಳೆ ನಮ್ಮ ಮಕ್ಕಳು ಸಿಕ್ಕಾಕೊಳ್ಳೋದು. ಇವತ್ತಿನ ರಾಜಕಾರಣದೊಳಗೆ ಧರ್ಮ, ಜಾತಿ ಎಲ್ಲ ತಂದ್ಬಿಟ್ಟಿದೀವಿ ನಾವು ರಾಜಕಾರಣಿಗಳು. ಅಲ್ಲಿ ಕುತ್ಕೊಂಡವ್ರು ಅಷ್ಟೇ, ಇಲ್ಲಿ ಕುತ್ಕೊಂಡವ್ರು ನಾವು ಮಾಡ್ತೀವಿ, ಅದ್ರ ಮೇಲೆ ಹೋಗಿ ಮತನೂ ಕೇಳ್ಬಿಟ್ಟಿದೀವಿ, ನಾವೆಲ್ಲ ಹಾಳು ಮಾಡ್ಬಿಟ್ಟಿದೀವಿ. ಅದನ್ನ ಒಳ್ಳೆ ರೀತಿಯಲ್ಲಿ ತರಬೇಕಂತ ಹೇಳಿ ಇವತ್ತು ಏನಾದ್ರೂ ಈ ದೇಶ ಒಳ್ಳೇದಾಗ್ಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಏನು ಕಾನ್ಸ್ಟಿಟ್ಯೂಷನ್ ಇದೆ, ಸಂವಿಧಾನ ಇದೆ, ಅದರಿಂದ ಮಾತ್ರ ಸಾಧ್ಯ. ನೀವು ನೆನ್ಪಿಟ್ಕೊಳ್ಳಿ. ಇವತ್ತು ಈ ರಾಜ್ಯದಲ್ಲಿ 1 ಕೋಟಿ 20 ಲಕ್ಷ ಮಕ್ಕಳು ಬೆಳಗ್ಗೆ ಈ ಏನು ಸಂವಿಧಾನದ ಪೀಠಿಕೆಯನ್ನು ಓದ್ತಾರೆ. ಕೆಲವರು ಇದ್ದಾರೆ, ನಮ್ಮ ಆಫೀಸರ್ಸ್ ಸ್ವಲ್ಪ ಸೋಮಾರಿಗಳಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ಒಂದು ಹಂತಕ್ಕೆ ತರ್ತೀನಿ, ಸ್ವಲ್ಪ ದಿವಸ ಆಗ್ಬೇಕು. ಯಾಕಂದ್ರೆ ನಾನು ಕೂಡ ಇತ್ತೀಚಿನ ದಿನಗಳು ಬಂದಿರೋದು. ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಯಾವುದೇ ಜಾತಿ ಧರ್ಮ ಬರೋದಿಲ್ಲ. ಹುಟ್ಟಬೇಕಾದ್ರೆ ನಾವು ಒಂದು ಜಾತಿಯಲ್ಲಿ ಹುಟ್ಟುತ್ತೀವಿ, ಹುಟ್ಟಿದ ಮೇಲೆ ನಾವು ಭಾರತೀಯರಾಗ್ತೀವಿ. ಆ ಭಾರತೀಯರಾಗಿ ಒಂದೇ ತಾಯಿ ಮಕ್ಕಳು ಆಗಿರ್ಬೇಕು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಿರ್ತಕ್ಕಂಥ ಆ ಕಾನ್ಸ್ಟಿಟ್ಯೂಷನ್ ಬಿಟ್ರೆ ಇನ್ ಯಾವ್ದ್ರಿಂದನೂ ಸಾಧ್ಯ ಇಲ್ಲ. ಇದು ಬಹಳ ಮುಖ್ಯ.
ಶ್ರೀ Govinda Babu Poojari ಅವರ ಅಮೋಘವಾದ ವ್ಯಕ್ತಿತ್ವ ನಮ್ಮ ಮನಸ್ಸಿನಲ್ಲಿ ಸಹಜವಾಗಿ ಬಿಂಬಿತವಾಗುತ್ತದೆ. ಒಂದಿಷ್ಟು ಸಮಯ, ಒಂದಿಷ್ಟು ಸೀಮಿತ ಜನರಿಗೆ, ಒಂದಿಷ್ಟು ಪರಿಮಿತಿಯ ಒಳಗೆ ಸೇವೆ ಮಾಡುವವರನ್ನು ನಾವು ನೋಡಿದ್ದೇವೆ. ಆದರೆ ಎಲ್ಲರೂ ನಮ್ಮವರು, ಎಲ್ಲರೂ ತಮ್ಮವರು ಎಂದು ಭಾವಿಸಿ ಎಲ್ಲ ಕ್ಷೇತ್ರದಲ್ಲೂ ಸೇವೆ ಮಾಡಬಹುದು ಎಂದು ತೋರಿಸಿ ಅಸಹಾಯಕ ಕಂಗಳಲ್ಲಿ ಮೂಡಿಬರುವ ಆತ್ಮವಿಶ್ವಾಸದ ಅಲೆಗಳನ್ನು ನೋಡುವುದೇ ತನ್ನ ಪರಮೈಶ್ವರ್ಯವೆಂದು ಭಾವಿಸಿ ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವ ಶ್ರೀ Govinda Babu Poojari ಅವರಂತಹ ಅಪೂರ್ವ ಸೇವರತ್ನವನ್ನು ನೋಡುವುದೇ ಅತಿ ವಿರಳ. ಇಂಥ ವರಪುತ್ರನಿಗೆ ಜನ್ಮ ನೀಡಿದ ಶ್ರೀಯುತ ಬಾಬು ಪೂಜಾರಿ ಹಾಗೂ ಶ್ರೀಮತಿ ಮಂಜಮ್ಮ ದಂಪತಿಗಳಿಗೆ ತಾವು ಶಿರವಾಗಿ ವಂದಿಸಿಕೊಂಡಿದ್ದೇವೆ. ಎಲ್ಲ ಕಾರ್ಯಗಳಿಗೆ ಕಲಶಪ್ರಾಯದಂತೆ ತನಗೆ ವಿದ್ಯೆ ಕಲಿಸಿದ ಶಾಲೆ 1914ರಲ್ಲಿ ಪ್ರಾರಂಭಗೊಂಡು ಶತಮಾನ ಪೂರೈಸಿದ ಶಾಲೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ.
ಯಾಕೆ ಊರು ಅಯೋಧ್ಯೆ ಆಗ್ಬೇಕಾದ್ರೆ ಮೂರು ಅಗತ್ಯ ಇದೆ: ಆಸ್ಪತ್ರೆ, ವಿದ್ಯೆ, ಆಶ್ರಯ, ಆದಾಯ. ಎಂಟರ್ಪ್ರಿನರ್ಶಿಪ್, ಈಗ ಸುಮಾರು ಜನ ಕೆಲಸ ಕೊಟ್ಟಿದ್ದಾರೆ. ಇನ್ನೊಂದು ವಿದ್ಯೆ, ಅದು ತುಂಬಾ ಅಗತ್ಯ. ನಿಜವಾದ ಪೂಜೆ ದಿವಿ ಇತಿ ದೇವಃ. ದಿವಿ ಅಂದ್ರೆ ನಾಲೆಡ್ಜ್ ಅಂತ. ಆ ನಾಲೆಡ್ಜ್ ಅನ್ನ ಈಗಷ್ಟೇ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಿದ್ರು. ನಾನು ಮೊನ್ನೆ ನಿನ್ನೆ ಅಷ್ಟೇ ಸಿದ್ದರಾಮಯ್ಯನವ್ರ ಹತ್ರ ಹೇಳ್ತಾ ಇತ್ತು, ಜಾರ್ಜ್ ಅವ್ರ ಹತ್ರ, ನೋಡಿ ಎಲ್ಲ ಯುದ್ಧ ನಿಲ್ಬೇಕಂದ್ರೆ ಪ್ರತಿ ಸ್ಕೂಲಲ್ಲಿ ಪೊಯಂ ಬಾಯಟ ಮಾಡಿದಾಗೆ ಕಾನ್ಸ್ಟಿಟ್ಯೂಷನ್ ಅನ್ನು ಬಾಯ್ಪಾಠ ಮಾಡಿಸಿ. ಈಗ ಅದು ಶುರುವಾದ್ರೆ ಈ ಎಲ್ಲ ತರ್ಕ ನಿಲ್ಲುತ್ತೆ ಅಲ್ವಾ? ಭಗವದ್ಗೀತೆ ಮೋಕ್ಷಕ್ಕೆ ದಾರಿ ಆದ್ರೆ ಬದುಕಿಗೆ ದಾರಿ ಏನಂದ್ರೆ ಅಂಬೇಡ್ಕರ್ ಬರೆದ ಗೀತೆ, ಕಾನ್ಸ್ಟಿಟ್ಯೂಷನ್, ಸಂವಿಧಾನ. ಸಂವಿಧಾನ ಸಂಯಮದಿಂದ ಬದುಕುವ ಒಂದು ವಿಧಾನ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ತಗೊಂಡು ಅವಳಿಗೆ ಎಜುಕೇಶನ್ನು, ಮದುವೆ, ಜಾಬ್, ಈ ಮೂರು ನಾನು ಮಾತು ಕೊಡ್ತಾ ಇದ್ದೀನಿ.
ಇವತ್ತು ಬಿಜೂರು ಶಾಲೆ ದತ್ತು ಸ್ವೀಕಾರ ಒಂದು ಮನಸ್ಸಿಗೆ ದೊಡ್ಡ ತೃಪ್ತಿ ಕೊಡ್ತು ನನಗೆ. ಯಾಕಂದ್ರೆ ಒಂದು 7 ವರ್ಷ ಮೊದಲೇ ಈ ಶಾಲೆ ನಾನು ದತ್ತು ತಗೊಳ್ಬೇಕಂತ ಮುಂದೆ ಬಂದೆ. ಆಲ್ಮೋಸ್ಟ್ ದತ್ತು ತಗೊಳ್ಳೋಂಥ ಫೈನಲ್ ಸ್ಟೇಜಲ್ಲೇ ಇತ್ತು. ನಮ್ಮ ಊರಿನ ಒಂದು 4-5 ಜನ ಬಂದ್ರೆ ನಾವು ಒಂದು ಟ್ರಸ್ಟ್ ಮಾಡಿ ತಗೊಳ್ತೇವೆ ಅಂದ್ರು. ಆಯ್ತು, ಅವ್ರಿಗೆ ಕೈ ಮುಗ್ದೆ, ನನ್ನ ಪರವಾಗಿ ಒಂದು 2 ಲಕ್ಷ ಬೇಕಾದ್ರೆ ಕೊಡ್ತೇನೆ, ನೀವು ಮಾಡಿ, ಆದ್ರೆ ಶಾಲೆ ಮಾತ್ರ ಹಾಳು ಮಾಡಬೇಡಿ ಅಂತ ಹೇಳಿದ್ರು. ಟೀಮ್ ಇದ್ದಾರೆ, ಬಟ್ ಕೆಲವೊಂದು ವೈಮನಸ್ಸಿಂದ ಕೆಲವರು ಹೊರಗಡೆ ಇದ್ದಾರೆ, ಕೆಲವರು ದೂರ ಇದ್ದಾರೆ. ಹಾಗಾಗಬಾರ್ದು. ನಾವು ಕಲಿತಂತ ಶಾಲೆಗೆ ನೀವೊಂದು ಕೆಲಸ ಮಾಡಿ, ದಾನ ಮಾಡಿ, ಯಾವುದೇ ಮಾಡಿ, ಅದರಷ್ಟು ಪುಣ್ಯ ಕಾರ್ಯ ಬೇರೆ ಯಾವುದೂ ಇಲ್ಲ. ಮತ್ತೊಂದು, ಕಲಿತಂತ ಶಾಲೆಗೆ ನಾವು ದಾನ ಅಥವಾ ಕೆಲಸ ಮಾಡುವಾಗ ಯಾವುದೇ ಗುದ್ದೆ ಬಯಸಬಾರ್ದು, ಅದು ಕೊಡುವಂತ ಗೌರವ. ಒಟ್ಟಾರೆ ನಮ್ಮ ಶಾಲೆ ಒಳ್ಳೆ ಆಗ್ಬೇಕು, ನಾನು ಬೇಕಾದ್ರೆ ದೂರ ಆದ್ರೂ ನಿಲ್ತೇನೆ, ನನ್ನ ಶಾಲೆ ಒಳ್ಳೆ ಆಗ್ಬೇಕಂತ ಮನೋಭಾವ ಅದು ಅವರಲ್ಲಿ ಇರಬೇಕು. ಅದಿಲ್ಲ ಅಂದ್ರೆ ಆ ಶಾಲೆ ಅಭಿವೃದ್ಧಿ ಆಗ್ಲಿಕ್ಕೆ ಕಷ್ಟ ಆಗುತ್ತೆ. ನಾನೇ ದತ್ತು ತಗೊಂಡು ನಾನೇ ಮಾಡಿದೇನಂತ ಆಗ್ಬಾರ್ದು. ಹಳೆ ವಿದ್ಯಾರ್ಥಿಗಳ ಮುಂದಿಟ್ಟೆ ನಾನು ದತ್ತು ತಗೊಳ್ತೇನೆ ಅಂತ ಮೊನ್ನೆ ಹೇಳಿದಾಗ ಹಳೆ ವಿದ್ಯಾರ್ಥಿಯ ಒಂದು ಸಂಘ ಕ್ರಿಯೇಟ್ ಮಾಡಿ ದತ್ತು ತಗೊಳ್ಳುವಂತ ಇದಕ್ಕೆ ನಾನು ಮುಂದೆ ಬಂದೆ. ಯಾಕೆಂದ್ರೆ ಹಳೆ ವಿದ್ಯಾರ್ಥಿಗಳೇ ಇದಕ್ಕೆ ಒಂದು ಮೇನ್ ಪಿಲ್ಲರ್. ಹಳೆ ವಿದ್ಯಾರ್ಥಿಗಳೇ ಅವರೇ ಮುಂದೆ ಬಂದ್ರೆ ಮಾತ್ರ ಶಾಲೆ ಒಳ್ಳೆ. ನಾನಂತೂ ಮಾಡೇ ಮಾಡ್ತೇನೆ, ನಾನು 100 ರೂಪಾಯಿ ಖರ್ಚು ಮಾಡಿದ್ರೆ ನೀವು 10 ರೂಪಾಯಿ ಖರ್ಚು ಮಾಡಿ ಅಂತ ನಾನು ಹೇಳೋದು, ಅದು ಶಾಲೆ ಒಳ್ಳೇದಾಗುತ್ತೆ.
ಶಾಲೆಗಳನ್ನ ದತ್ತು ತಗೊಳ್ಬೇಕು ಅಂತ ದಾನಿಗಳಲ್ಲಿ ವಿನಂತಿಸ್ತಿರುವಂತ ಈ ಕಾರ್ಯಕ್ರಮದ ಹಂತದಲ್ಲಿ ಗೋವಿಂದಣ್ಣ ತನ್ನ ಶಾಲೆಯನ್ನ ತಾನು ಆ ಜವಾಬ್ದಾರಿಯನ್ನ ಸ್ವೀಕಾರ ಮಾಡ್ತಾ ಇರುವಂತ ಒಂದು ಸಂಭ್ರಮದ ಕಾರ್ಯಕ್ರಮ ಎಲ್ಲವೂ ಸಹಿತ ಶಾಲೆ ಮತ್ತು ಶಿಕ್ಷಣದ ಕಾಳಜಿಯನ್ನು ತೋರಿಸ್ತಾ ಇದೆ. ಬೈಂದೂರು ಕ್ಷೇತ್ರದಲ್ಲಿ ಇಂಥ ಮಾದರಿ ಕಾರ್ಯಕ್ರಮಗಳು ಆಗ್ತಾ ಹೋಗ್ಲಿ. ಗೋವಿಂದಣ್ಣನಂತವರಿಗೆ ಊರಿನ ಹಾಗೂ ದೇವರ ಎಲ್ಲರ ಆಶೀರ್ವಾದ ಇರಲಿ. ಅವರ ಕಾರ್ಯಕ್ಕೆ ನಾವೆಲ್ಲರೂ ಹಿಂದೆ ನಿಂತ್ಕೊಳ್ಳುವ ಅಂತೇಳಿ.